ಕಳೆದ ಒಂದು ತಿಂಗಳಿಂದ ಇದು ಎರಡನೇ ದುರಂತ ಅಂತ ಹೇಳ್ಬೋದು ನಮ್ಮ ತಾಲೂಕಲ್ಲಿ. ಏನ್ ಮೊನ್ನೆ ನಮ್ಮ ಸುಣುಕುಂಟೆಯಲ್ಲಿ ಕೂಡ ಒಂದು ದಲಿತರ ಮನೆಯಲ್ಲಿ ಮನೆ ಬಿದ್ದು 9 ಜನಕ್ಕೆ ಗಾಯ ಆಗಿ ಇಬ್ಬರು ನಮ್ಮ ಪಸಿ ಹೆಣ್ಣು ಮಕ್ಕಳು, ಅಂದ್ರೆ ಚಿಕ್ಕ ಚಿಕ್ಕ ಹೆಣ್ಮಕ್ಳಿಗೆ ಒಂದೇನು ದೊಡ್ಡ ಮಟ್ಟದ ತೊಂದರೆ ಆಗಿದೆ. ಅದಾಗಿನ್ನು ಕಳೆದ ಒಂದು 4-5 ದಿವಸ ಆಗಿಲ್ಲ. ಆಮೇಲೆ ನಮ್ಮ ಇವು ಪೂಜಾರಳ್ಳಿ ಮತ್ತೊಬ್ಬರು ದಲಿತರ ಮನೆಯಲ್ಲಿ ಪಾಪ ಈ ಥರ ಪ್ರಾಬ್ಲಮ್ ಆಗಿದೆ. 20-30 ವರ್ಷಗಳ ಮನೆಯಲ್ಲಿ ಏನು ಅವತ್ತೇನು ಕಾಯ್ದೆ ಏನು ಅದನ್ನ ಇದು ಮಾಡದೆ ಕಲ್ಲುಗಳಲ್ಲಿ ಹಾಕಿರ್ತಾರೆ, ಅದು ಸ್ವಲ್ಪ ಸಿಡಿದು ರಾತ್ರಿ ಬೆಳಗ್ಗೆ 5 ಗಂಟೆಗೆ ಮನೆ ಮೇಲೆ ಬಿದ್ದಿರ್ತದೆ. ಆ ಕೂಡಲೇ ನನಗೆ ಗೊತ್ತಾಗಿದ ತಕ್ಷಣನೇ ತಹಸೀಲ್ದಾರ್ನ ಮತ್ತು ಎಲ್ಲರನ್ನೂ ಹಾಸ್ಪಿಟ್ಲಿಗೆ ಕಳಿಸಿ, ಸೊ ಇಮಿಡಿಯೇಟ್ಗೆ ಮೆಡಿಸಿನ್ಗೆ ಏನು ಬೇಕು ಮೆಡಿಸಿನ್ಗೆ 50,000 ರೂಪಾಯಿ ಕಳಿಸಿ, ನಾಳೆ ಆಪರೇಷನ್ ಇದೆ, ಸ್ಪೈನಲ್ ಕಾರ್ಡ್ ಮನೆಗೆ ಹಿಂದೆ ಪಾಪ ಬೆನ್ನು ಪ್ರಾಬ್ಲಮ್ ಆಗಿದೆ, ತುಂಬಾ ಚಿಂತಾಜನಕವಾಗಿದೆ. ನಾಳೆ ಆಪರೇಷನ್ ಮಾಡಿಸ್ಲಿಕ್ಕೆ ಬಂದು ಸ್ಪಾಟ್ಗೆ ಬಂದು ನಮ್ಮ RI ಮತ್ತು ನಮ್ಮ PDO ಮತ್ತು ನಮ್ಮ E ಎಲ್ಲ ಬಂದು ವರದಿಯನ್ನು ಆಲ್ರೆಡಿ ಗೌರ್ಮೆಂಟ್ಗೆ ಸಲ್ಲಿಸಿದ್ದೇವೆ, ನನಗೂ ಸಲ್ಲಿಸಿದ್ದಾರೆ. ಸೊ ಮುಂದಿನ ರೀತಿಯಲ್ಲಿ CM relief ಫಂಡ್ಗೆ ಏನು ಮಾತಾಡಬೇಕು, ನಾಳೆ ಅಥವಾ ನಾಳಿದ್ದು ನಮ್ಮ CM ಹತ್ರ ಹೋಗಿ ರಿಲೀಫ್ ಫಂಡ್ ಮಾಡ್ಕೊಂಡು ಏನು ವ್ಯವಸ್ಥೆ ಬೇಕೋ ನಾನು ಮಾಡ್ಕೊಡ್ತೀನಿ. ಸದ್ಯ ಮಟ್ಟಿಗೆ ಸೊ ನನ್ನ ಕಡೆಯಿಂದ 1 ಲಕ್ಷ ರೂಪಾಯಿನ ಏನು ಮೆಡಿಸಿನ್ಗೋಸ್ಕರ ವ್ಯವಸ್ಥೆ ಮಾಡಿದ್ದೀನಿ. ಸೊ ಮುಂಬರುವ ಒಂದು 15-20 ದಿವಸ ಒಳಗಡೆ ಮನೆ ವ್ಯವಸ್ಥೆನ ಮಾಡ್ಕೊಡ್ತೀನಿ ಅಂತ ಒಂದು ಕುಟುಂಬಕ್ಕೆ ಧೈರ್ಯ ಇರಬೇಕು. ಸೊ ದಯವಿಟ್ಟು ನಾನೆಲ್ಲ RIಗಳು ಮತ್ತು ತಹಸೀಲ್ದಾರ್ಗೆ ಒಂದು ಮನವಿ ಹೇಳಿದ್ದೀನಿ, ಅವ್ರಿಗೊಂದು ಆರ್ಡರ್ ಹೇಳಿದ್ದೀನಿ. ಈ ಕೂಡಲೇ Mulbagal ತಾಲೂಕಲ್ಲಿ ಈ ತರ ಪರಿಸ್ಥಿತಿ ಇರ್ತಕ್ಕಂಥ ಮನೆಗಳನ್ನ ಬೇಗ ಅದನ್ನ ಪರಿಗಣಿಸಿ ಅದನ್ನ ಸರ್ಕಾರ ಗಮನ ತರಬೇಕು ಅಂತ ನಾನು ಕೇಳ್ತಾ ಇದ್ದೀನಿ. ನಾನೇ ಖುದ್ದು ಸರ್ಕಾರ ಗಮನ ತಂದು ಆ ಮನೆಯಿಂದ ಅವ್ರನ್ನ ಖಾಲಿ ಮಾಡಿಸಿ ಇವತ್ತೇನು ಸೀಟ್ ಹಾಕಿರ್ತಕ್ಕಂಥ ಮನೆಗಳನ್ನ ಸದ್ಯ ಮಟ್ಟಿಗೆ ಏರ್ಪಾಡು ಮಾಡಿ ಅವ್ರಿಗೆ ಶಿಫ್ಟ್ ಮಾಡ್ತೀವಿ. ಸೊ ಅಂತೇಳಿ ಇಡೀ ನನ್ನ Mulbagal ತಾಲೂಕಿನ ಜನ ಮತ್ತು ನಮ್ಮೆಲ್ಲ ನಾಯಕರು ಈ ಕುಟುಂಬ ಜೊತೆ ಇರ್ತೀವಿ ಅಂತೇಳಿ ಇವತ್ತಿನ ಸಂದರ್ಭದಲ್ಲಿ ಬಂದು ಅವ್ರನ್ನ ಮಾತಾಡ್ಸ್ಕೊಂಡು ಹೋಗ್ತಾ ಇದ್ದೀನಿ.